ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡಿರುವಂಗೆ ನಾನು ನನ್ನ ಕೆಲಸದೊಂದಿಗೆ ಇವತ್ತು GK ವಿಡಿಯೋಸ್ಗಳನ್ನು ಓದ್ಕೋತ ಓದ್ಕೋತ ನನ್ನ ಕೆಲಸವನ್ನು ಮಾಡೀನಿ. GK ವಿಡಿಯೋಸ್ಗಳಲ್ಲಿ ಮೊದಲಿನ ಎರಡು ವಿಡಿಯೋಸ್ಗಳನ್ನು ಇವತ್ತು ಕಂಪ್ಲೀಟ್ ಮಾಡೀನಿ. ಕಂಟಿನ್ಯೂ ಇರ್ತೈತಿ, ಲೈವ್ ಕೂಡ ನೋಡ್ತಿರ್ತೀನಿ. ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡ್ಕೊಂಡಿರ್ತೀನಿ ಲೈವ. ಅವ್ರದ್ದು 9ರಿಂದ 9:15ರೊಳಗೆ ಸ್ಟಾರ್ಟ್ ಆಗಿರ್ತೈತಿ. ಬಟ್ ಸ್ವಲ್ಪ ನಾನು ಹುಡುಗರು ಕಳಿಸಿದಾದಮೇಲೆ 9:30ರಿಂದ ಲೈವ್ ಕ್ಲಾಸ್ ಸ್ಟಾರ್ಟ್ ಮಾಡ್ಕೊಂಡಿರ್ತೀನಿ. ಬಟ್ ಫಸ್ಟ್ ಹಿಡಿದು ನೋಡ್ತಿರ್ತೀನಲ್ಲ, ಸ್ವಲ್ಪ ಅವ್ರು ಮುಂದೆ ಹೋಗಿರ್ತಾರೆ. ಅದಾದಮೇಲೆ ನೆಕ್ಸ್ಟ್ ಒಂದೆರಡು ವಿಡಿಯೋಸ್ಗಳನ್ನು ನಾನು ಪ್ಲೇಲಿಸ್ಟ್ ಓಪನ್ ಮಾಡಿಕೊಂಡು ಒಂದೆರಡು ವಿಡಿಯೋಸ್ಗಳನ್ನು ನೋಡ್ತೀನಿ. ಈ ರೀತಿಯಾಗಿ GKದ್ದು ಅಭ್ಯಾಸ ಸ್ಟಾರ್ಟ್ ಮಾಡ್ಕೊಂಡೀನಿ. ಈ ರೀತಿಯೇ ಇನ್ಮೇಲಿಂದ ಅಭ್ಯಾಸ ಮಾಡೋದು. ಕೆಲಸದ ಜೊತೆಗೆ GK, ಉಳುಕಿದ ಟೈಮಲ್ಲಿ ಬೇರೆ ಸಬ್ಜೆಕ್ಟ್ಸ್ಗಳನ್ನು ಅಭ್ಯಾಸ ಮಾಡ್ಕೋತೀನಿ. ಯಾಕಂದರೆ ಸಪ್ರೇಟಾಗಿ GKಗೆ ನಾನು ಟೈಮ್ ಕೊಡೋಕ್ಕಾಗಂಗಿಲ್ಲ, ಯಾಕಂದರೆ ಉಳ್ಕಿದ ಸಬ್ಜೆಕ್ಟ್ಗಳನ್ನು ಹೆಚ್ಚು ಹೆಚ್ಚು ಓದ್ಕೋಬೇಕು. ಅದಕ್ಕೋಸ್ಕರ ಬೆಳಗ್ಗೆ ಕೆಲಸ ಎಲ್ಲ ಮುಗಿಸ್ಕೊಂಡಾದಮೇಲೆ ಮಧ್ಯಾಹ್ನದ ಹೊತ್ತಿನಲ್ಲಿ ನಾನು ಇವತ್ತು ಸೈನ್ಸನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಸೈನ್ಸಲ್ಲಿ ಉದಯ್ ಸ್ಟಡಿ ಸರ್ಕಲಲ್ಲಿ ಸರ್ ಹೇಳಿರುವಂಥದ್ದು ಲೋಹಗಳು ಮತ್ತು ಅಲೋಹಗಳ ಟಾಪಿಕನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಸ್ವಲ್ಪ ನನಗೆ ಆ ಟಾಪಿಕ್ ಬಹಳನೇ ಇಂಪಾರ್ಟೆಂಟ್ ಅನ್ನಿಸ್ತು. ಭಾಳಷ್ಟು ಕ್ವಶನ್ಸ್ಗಳು ಫ್ರೇಮ್ ಆಗಿರುವಂಥದ್ದು ಈ ಟಾಪಿಕ್ ಮೇಲೆ ನಾನು ನೋಡಿರುವ ಪ್ರಕಾರ. ಅದಕ್ಕೋಸ್ಕರ ಇದನ್ನು ನಾನು ಓದ್ಕೊಂಡು ಮುಗಿಸ್ಕೋಬೇಕು ಅಂಥೇಳಿ ಲೋಹಗಳು ಮತ್ತು ಅಲೋಹಗಳ ಬಗ್ಗೆ ಅಭ್ಯಾಸ ಮಾಡ್ಕೊಂಡಿನಿ. ಮಾಡ್ಕೊಳ್ಳೋದಕ್ಕೆ ಇವತ್ತು ಸ್ಟಾರ್ಟ್ ಮಾಡೀನಿ. ಇವತ್ತು ಡೇಟ್ ಎಷ್ಟು ಅಂತಂದ್ರೆ 28 ಜನವರಿ 2026. ಆಲ್ರೆಡಿ ಜನವರಿ ಮಂತ್ ಎಂಡ್ ಆಗಕ್ಕೆ ಬಂತು. 2026 ಸ್ಟಾರ್ಟಾಗಿ ತಿರುಗಿ ಒಂದು ತಿಂಗಳು ಮುಗೀತು. 12 ತಿಂಗಳದೊಳಗೆ ಒಂದು ತಿಂಗಳು ಮುಗೀತು. ಯಾವ ರೀತಿ ಟೈಮ್ ಹೋಗ್ತದೆ ಗೊತ್ತಾಗಂಗಿಲ್ಲ. ಇದಕ್ಕಿಂತಲೂ ಫಾಸ್ಟಾಗಿ ಇನ್ನೇನು ಅಪ್ಲಿಕೇಶನ್ ಬಿಟ್ಟರು ಅಂತಂದರೆ ಇನ್ನೂ ಫಾಸ್ಟಾಗಿ ಡೇಸ್ಗಳು ಹೋಗ್ತವೆ. ಯಾಕಂದ್ರೆ ಯಾವ್ದು ಓದಬೇಕು, ಯಾವ್ದು ಬಿಡಬೇಕು, ಅಪ್ಲಿಕೇಶನ್ ಹೆಂಗೆ ಬೇಕು ಹಾಕಬೇಕು, ಇದು ಏನು ಕಾಸ್ಟ್ ಸರ್ಟಿಫಿಕೇಟ್ ಹೆಂಗೆ ತೆಗ್ಸೋದು, ಇದರೊಳಗೆ ನಮ್ಮದು ಟೆನ್ಷನ್ ಅರ್ಧ ಅಭ್ಯಾಸ ಆಗೋದಿಲ್ಲ ಅದು ಅಪ್ಲಿಕೇಶನ್ ಬಿಟ್ಟಾದಮೇಲೆ. ಅದಕ್ಕೋಸ್ಕರ ಅವು ಇನ್ಕಮ್ ಕಾಸ್ಟ್ ಅವುಗಳನ್ನೆಲ್ಲ ತೆಗೆಸ್ಕೋತಾನೆ, ಅದ್ರ ಬಗ್ಗೆ ನೀವು ಕೇಳ್ಕೊತಾನೆ, ಮಾಹಿತಿಯನ್ನು ತಗೊಳ್ತಾನೆ. ಈಗ ನೀವು ನಿಮ್ಮ ಅಭ್ಯಾಸವನ್ನು ಸ್ಟಾರ್ಟ್ ಮಾಡಿಕೊಳ್ಳೇಬೇಕು. ಯಾಕಂದ್ರೆ ಈಗ ನಡೆದಿರುವಂತಹ ಚರ್ಚೆಗಳ ಪ್ರಕಾರ ಮಾರ್ಚ್ ಫಸ್ಟ್ ವೀಕಲ್ಲಿ ಕಾಲ್ಫಾರ್ಮ್ ಆಗೋ ಸಾಧ್ಯತೆಗಳು ಅದಾವು ಅಂಥೇಳಿ ಗಾಳಿ ಮಾತು ಅನ್ಕೋರಿ. ಅಲ್ಲಿ ಇಲ್ಲಿ ಕೇಳಿರುವಂತಹ ವಿಷಯ ಕನ್ಫರ್ಮ್ ಇಲ್ಲ. ಬಟ್ ನಾವು ಮೋಸ ಹೋಗಬಾರ್ದು. ಕರೆದಾದ್ಮೇಲೆ ಇನ್ನೂ ಆಮೇಲೆ ಕರೀತಾರೆ ಅನ್ನೋಕ್ಕಿಂತಲೂ ಇನ್ನೇನು ಕರೀತಾರೆ ಅಂದ್ಕೊಂಡೆ ನಾವು ಅಭ್ಯಾಸ ಮಾಡೋದು ಒಳ್ಳೆಯದು. ಯಾಕಂದ್ರೆ ಮಾರ್ಚ್ ಅಂದರೆ ಇನ್ನೇನು ಭಾಳ ಉಳಿಲಿಲ್ಲ, ಫೆಬ್ರವರಿ 1 ಮಂತ್ ಅಷ್ಟೇ ನಡುವು ಐತಿ. ಮತ್ತು ಹೆಚ್ಚು ವಿಷಯವನ್ನು ಓದ್ಕೊಳ್ಳೇಬೇಕು. ಬಹಳಷ್ಟು ವಿಶಾಲವಾದಂತಹ ಸ್ಟಡಿ ಐತಿದು PSTR ಅನ್ನೋದು. ಎಲ್ಲ ಸಬ್ಜೆಕ್ಟ್ಸ್ಗಳನ್ನು ಕೂಡ ನಾವು ಕವರ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಹೆಚ್ಚು ಹೆಚ್ಚು ಓದೋದಕ್ಕೆ ನಿಮ್ಮ ಟೈಮನ್ನು ಕೊಡಿರಿ. ಮತ್ತು ಜಾಬ್ ಮಾಡೋರು ಯಾರಾದರೂ ಇದ್ದರೆ ಅಂತಂದ್ರೆ ಸ್ವಲ್ಪ ನಿಮ್ಮ ಮನೆ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ಹೆಚ್ಚಿನ ಕೆಲಸಗಳನ್ನು ಬಿಟ್ಟು, ಅಥವಾ ಯಾರಿಗಾದರೂ ಮನೆ ಕೆಲಸಕ್ಕೆ ಹೆಲ್ಪರನ್ನು ಇಟ್ಕೋರಿ 1-2 ತಿಂಗಳಷ್ಟು. ಯಾಕಂದರೆ ಈ ಟೈಮ್ ನಿಮ್ಗೆ ಮತ್ತೆ ಸಿಗೋದಿಲ್ಲ. ಅದಕ್ಕೋಸ್ಕರ ಒಂದಿಷ್ಟು ಮನೆ ಕೆಲಸಕ್ಕೆ ಯಾರಾದರೂ ಹೆಲ್ಪಿಗೆ, ಇಲ್ಲಾಂದ್ರೆ ನಿಮ್ಮ ತಾಯಿ, ನಿಮ್ಮ ಅಕ್ಕ, ತಂಗಿ ಯಾರನ್ನಾದ್ರೂ ಕರೆಸ್ಕೊಂಡು ಇಟ್ಕೊಳ್ಳೋದು ಬೆಟರ್. ಸ್ವಲ್ಪ ಅವ್ರಿದ್ರಂತಂದ್ರೆ ಏನೋ ಒಂದು ಧೈರ್ಯ ಅವ್ರದ್ದು. ನಾವು ಓದ್ಕೋತ ಕುಂತಾಗ ಅಟ್ಲೀಸ್ಟ್ ಒಂದು ಏನಾದರೂ ಅನ್ನ ಸಾರು ಮಾಡಿದ್ರಂದ್ರೂ ಕೂಡ ಎಷ್ಟೋ ಹೆಲ್ಪ್ ಆಗಿಬಿಡ್ತೈತಿ. ಅನುಕೂಲ ಇತ್ತಂತಂದ್ರೆ ಇಂಥ ಸಮಯದಲ್ಲಿ ಸಹಾಯ ಪಡ್ಕೊಳ್ಳೋದು, ರಿಕ್ವೆಸ್ಟ್ ಮಾಡಿಕೊಂಡು ಸಹಾಯ ಪಡ್ಕೊಳ್ಳೋದು ನನ್ನ ಅನಿಸಿಕೆಯ ಪ್ರಕಾರ ಒಳ್ಳೆಯದು ಅನ್ನಿಸ್ತೈತಿ. ಇಲ್ಲ ಈಗ ಬೇಡಪ್ಪ, ಈಗ ಹೆಂಗಾದರೂ ಮ್ಯಾನೇಜ್ ಮಾಡೋಣ, ಕಾಲ್ ಫಾರ್ಮ್ ಆದಮೇಲೆ ಕರೆಸ್ತಿದ್ರಾಯ್ತು ಅಂದ್ಕೊಂಡ್ರೂ ಸರಿಯೇ. ಬಟ್ ಹೆಚ್ಚು ನಿಮ್ಮ ಟೈಮನ್ನು ಓದ್ಕೊಳ್ಳೋದಕ್ಕೆ ಇಟ್ಕೋರಿ. ಮತ್ತು ಈಗ ನಾನು ಸಾಯಂಕಾಲದ ಟೈಮಲ್ಲಿ ಸ್ವಲ್ಪ ಹೊರಗೆ ಹೋಗಬೇಕಾಗಿತ್ತು, ಲೇಟಾಗಿ ಸ್ಟಾರ್ಟ್ ಮಾಡಿಕೊಂಡೆ. ಈಗ ನಾನು ಓದಾಕತ್ತಿರುವಂತಹ ವಿಷಯ ಸೈಕಾಲಜಿ. ಸೈಕಾಲಜಿಯಲ್ಲಿ ಸೃಜನಶೀಲತೆ ಟಾಪಿಕನ್ನು ಓದ್ಕೊಳ್ಳಾಕತ್ತೀನಿ. ಮತ್ತು ಬಹಳ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಸ್ ಎಲ್ಲ ಪ್ರತಿಯೊಂದು ಟಾಪಿಕ್ಸ್ಗಳು ಕೂಡ ಇಂಪಾರ್ಟೆಂಟ್ ಆದಂಥವು. ಯಾವುದು ಇದನ್ನು ಬಿಡಬೇಕು, ಇದನ್ನು ಸ್ಕಿಪ್ ಮಾಡಬೇಕು ಅನ್ನುವಂಗಿಲ್ಲ. ಎಲ್ಲ ಟಾಪಿಕ್ಸ್ಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಅದಾವು. ಮತ್ತು ಕೆಲವೊಂದಿಷ್ಟು ಎಕ್ಸ್ಟ್ರಾ ಟಾಪಿಕ್ಸ್ಗಳನ್ನು ನಾನು ಶೇರ್ ಮಾಡ್ತೀನಿ ಅಂತಂದಿದ್ದೆ. ಸ್ವಲ್ಪ ನೀಟಾಗಿ ಬರೆದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅಂದ್ರೆ ಬುಕ್ಕವನ್ನು ವಾಮದೇವಪ್ಪರ ಪುಸ್ತಕ ಬಿಟ್ಟು ಹೊರಗಿರುವಂಥದ್ದು ಆ ಟಾಪಿಕ್ಸ್ಗಳನ್ನು ನಾವು ಸ್ವಲ್ಪ ಯೂಟ್ಯೂಬ್ ಚಾನಲಲ್ಲಿ ಸರ್ಚ್ ಮಾಡಿ ನೋಟ್ಸ್ ಮಾಡ್ಕೋಬೇಕಾಗ್ತೈತಿ. ಅದಕ್ಕೋಸ್ಕರ ಅದನ್ನು ಸ್ವಲ್ಪ ಒಂದೆರಡು ದಿವಸ ಆದಮೇಲೆ ಅದನ್ನು ನೀಟಾಗಿ ಬರ್ಕೊಂಡು ನಾನು ನಿಮ್ಗೆ ಶೇರ್ ಮಾಡಿರ್ತೀನಿ. ಅಂದ್ರೆ ಸಿಲೆಬಸ್ ಕಂಪ್ಯೂಟ್ರ್ ಸಾರಿ ಸೈಕಾಲಜಿಗೆ ಸಂಬಂಧಪಟ್ಟಂತಹ ಸಿಲೆಬಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ನಾನು ಸ್ವಲ್ಪ ಕಂಪ್ಯೂಟ್ರನ್ನು <laughs> ಬಹಳ ಜನ ಕೇಳಾಕ್ತಿದ್ರು ಮೊದಲು ಕಂಪ್ಯೂಟ್ರ್ ಕಂಪ್ಯೂಟ್ರ್ ಓದ್ತಿರಲ್ಲ ಅಂತಂದು, ಬೇಸರ ಆಗಲ್ಲ ಅಂತೇಳಿ. ಬೇಸರ ಮಾಡ್ಕೋಬಾರ್ದು. ಯಾಕಂತಂದ್ರೆ ಇದು ನಾವು ಕಲಿಬೇಕು ಅನ್ನುವಂತಹ ಆಸಕ್ತಿ ಇತ್ತಂದ್ರೆ ಯಾವ ವಿಷಯನೂ ಕೂಡ ಬೇಸರ ಆಗಲ್ಲ. ಬಟ್ ನನಗಿನ್ನೂ ಟೈಮ್ ಇನ್ನೂ ಕಡಿಮೆ ಅನ್ಸಾಕ್ತೈತಿ. ಯಾಕಂದ್ರೆ ಇಂಗ್ಲೀಷ ಕನ್ನಡಕ್ಕೆ ಡೈಲಿ ಟೈಮ್ ಕೊಡೋಕ್ಕಾಗ್ತಿಲ್ಲ. ಅದನ್ನು ಏನು ಮಾಡ್ಕೊಂಡೀನಿ, ಒಂದು ದಿವ್ಸ ಕನ್ನಡಕ್ಕೆ, ಒಂದು ದಿವ್ಸ ಇಂಗ್ಲೀಷಕ್ಕೆ, ಒಂದು ದಿವಸ ಗಣಿತಕ್ಕೆ, ಈ ರೀತಿ ಮೂರನ್ನು ಕೂಡ ಡಿವೈಡ್ ಮಾಡ್ಕೊಂಡೀನಿ. ಇನ್ನು 3 ಸಬ್ಜೆಕ್ಟ್ಸ್ಗಳನ್ನು ಏನು ಮಾಡೀನಿ, ಕಂಪ್ಯೂಟರ್ ಮತ್ತು ಸೈಕಾಲಜಿ ಜೊತೆಗೆ ಸೈನ್ಸ್, ಇವುಗಳನ್ನು ಡೈಲಿ ಓದ್ಕೊಳಾಕ್ತೀನಿ. GK ಅಂತೂ ಕೆಲಸದ ಜೊತೆಗೆ ವಿಡಿಯೋಸ್ಗಳನ್ನು ಕೇಳ್ತಿರ್ತೀನಿ. ಮತ್ತು ಇವು ಕನ್ನಡ, ಇಂಗ್ಲೀಷ ಮತ್ತು ಮ್ಯಾಥ್ಸ್ ಡೈಲಿ ಒಂದೊಂದು ಸಬ್ಜೆಕ್ಟ್ ಓದ್ಕೋತೀನಿ. ಹೆಚ್ಚಾನೆಚ್ಚು ಲೇಟ್ ನೈಟಲ್ಲೇ ಓದ್ಕೋಬೇಕು ಅಂತ ಅಂದ್ಕೊಂಡಿನಿ, ಯಾಕಂದ್ರೆ ಅವು ಸ್ವಲ್ಪ ಈಸಿ ಆಗಿರೋದ್ರಿಂದ ಸಬ್ಜೆಕ್ಟ್ಸ್ಗಳು ಕನ್ನಡ, ಇಂಗ್ಲೀಷ ಮತ್ತು ಮ್ಯಾಥ್ಸ್ ಇವು ನನಗೆ ಈಸಿ. ಅದಕ್ಕೋಸ್ಕರ ನಾನು ಲೇಟ್ ನೈಟಲ್ಲಿ ಸ್ವಲ್ಪ ಸ್ಟ್ರೆಸ್ ಅನಿಸಲ್ಲ, ಭಾಳ ಒತ್ತು ಕೊಟ್ಟು ಓದಬೇಕು ಅಂತಿರಂಗಿಲ್ಲ. ನಾವು ಫ್ರೆಶ್ ಇದ್ದಾಗ ನಮ್ಗೆ ಟಫ್ ಇರುವಂತಹ ಸಬ್ಜೆಕ್ಟ್ಸ್ಗಳನ್ನು ತೊಗೊಳ್ಳೋದು ಒಳ್ಳೆಯದು. ಈ ರೀತಿ ನೈಟ್ ಸ್ಟಡಿ ಮಾಡಬೇಕಾದ್ರೆ ನಮಗೆ ಈಸಿ ಅನ್ನುವಂತಹ ಸಬ್ಜೆಕ್ಟ್ಸ್ಗಳನ್ನು ಓದ್ಕೊಳ್ಳೋದು ಬೆಟರ್ ನನ್ನ ಅನಿಸಿಕೆಯ ಪ್ರಕಾರ. ಈ ರೀತಿಯಾಗಿ ಮಧ್ಯಾಹ್ನದ ಟೈಮಲ್ಲಿ ನಾನು ಸೈನ್ಸ್ ನೋಡ್ಕೊಂಡಿನಿ, ಲೋಹಗಳು ಅಲೋಹಗಳು, ಈಗ ಸೈಕಾಲಜಿಯನ್ನು ಓದ್ಕೊಳಕ್ತಿದ್ದೆ. ಮತ್ತು ಇನ್ನೊಂದು GPSTRದವರು ನಮ್ಮ ಮಾರ್ಕ್ಸನ್ನು ಕೂಡ ಕ್ಯಾಲ್ಕುಲೇಟ್ ಮಾಡಿ ತಿಳಿಸ್ಕೊಡ್ರಿ ಅಂತ ಹೇಳಿ ಭಾಳಷ್ಟು ಜನ ಕಮೆಂಟ್ ಮಾಡಿರಿ. ಇದು ಈ ವಿಡಿಯೋ ಬಂದಾದಮೇಲೆ ನೆಕ್ಸ್ಟ್ ಆ ವಿಡಿಯೋವನ್ನು ಹಾಕಿರ್ತೀನಿ. ಇದು ಬಂದ ದಿವಸನೇ ಬರ್ತೈತೆ, ಅದು ಕೂಡ ಮಾಡಬೇಕು, ವಿಡಿಯೋ ಇನ್ನೂ ಮಾಡಿಲ್ಲ ಅದಕ್ಕೋಸ್ಕರ. ಮತ್ತು ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲಿ ಒಂದು ಕ್ವಿಜ್ ಬಗ್ಗೆ ನಿಮ್ಗೆ ಸಜೆಸ್ಟ್ ಮಾಡಿದ್ದೆ. ಹೇಮಾ ರೂಗಿ ಅನ್ನೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್, ಅವರೇ ನನಗದು ಲಿಂಕನ್ನು ಕಳಿಸಿದ್ರು. ಬಟ್ ಅದು ಶೇರ್ ಮಾಡಿದ್ದೆ, ಲಿಂಕ್ ಓಪನ್ ಆಗ್ತಾಯಿಲ್ಲ ಅಂತ ಹೇಳಿದರು. ಬಟ್ ಕ್ವಿಜ್ಗಳನ್ನು ನೀವು ಅಟೆಂಡ್ ಮಾಡ್ಬೋದು. ಕ್ವಿಜ್ ಬೋಟ್ ಅಂತ ಬರ್ತೈತಿ, ನಾನು ಗ್ರೂಪ್ನಲ್ಲಿ ಕ್ವಿಜನ್ನು ಶೇರ್ ಮಾಡಿರ್ತೀನಿ, ನೀವು ಸಪ್ರೇಟಾಗಿ ಕ್ವಿಜ್ ಬೋಟ್ ಓಪನ್ ಆಗ್ತೈತಿ, ಅಲ್ಲಿ ಆ ಕ್ವಿಜನ್ನು ಓಪನ್ ಮಾಡಿಕೊಂಡು ನೀವು ಆರಾಮಾಗಿ ಇದು ಕ್ವಶನ್ಸ್ಗಳನ್ನು ಬಿಡಿಸ್ಬೋದು. ಇದರಿಂದ ನಿಮ್ಮ ಜ್ಞಾನ ಹೆಚ್ಚಾಗ್ತೈತಿ ಮತ್ತು ಇನ್ನು ನಾನು ಯಾವ ಟಾಪಿಕ್ ಮೇಲೆ ಸ್ಟಡಿ ಮಾಡಬೇಕು ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತೈತಿ. ಎಷ್ಟೋ ವಿಷಯಗಳ ಎಷ್ಟೋ ಪ್ರಶ್ನೆಗಳನ್ನು ಕೂಡ ನಾನು ಕ್ವಿಜ್ ಮೂಲಕ ಗೊತ್ತಾಯ್ತು ನನಗೆ. ಯಾಕಂದ್ರೆ ಕೆಲವೊಂದಿಷ್ಟು GKಗಳ ಬಗ್ಗೆ ನಾವು ಹೆಚ್ಚು ಓದ್ಕೊಂಡಿಲ್ಲ. ನಿಜವಾಗ್ಲೂ ಹೇಳ್ತೀನಿ, ನನಗೆ GK ಬಗ್ಗೆ ಅಷ್ಟು ನಾಲೆಜ್ ಇಲ್ಲ. ಇತ್ತೀಚೆಗೆ ಸ್ವಲ್ಪ ಸ್ವಲ್ಪ IPL ನೋಡೋದ್ರಿಂದ ಮತ್ತು ಸ್ವಲ್ಪ ನ್ಯೂಸ್ ಪೇಪರ್ ಮತ್ತು ಮ್ಯಾಗ್ಝಿನ್ಸ್ಗಳನ್ನು ಓದೋದ್ರಿಂದ ಅದ್ರ ಬಗ್ಗೆ ಮಾಹಿತಿ ನನಗೆ ಈಗೀಗ ಗೊತ್ತಾಗ್ತೈತಿ. ಬಟ್ ನಾನು ಅಷ್ಟು ಅಟ್ಯಾಚ್ ಇಲ್ಲ GKಗೆ, ಆದ್ರೂ ಕೂಡ ಪ್ರಯತ್ನ ಮಾಡಾಕ್ತೀನಿ. ಮತ್ತು ಈ ರೀತಿ ಕ್ವಿಜ್ಗಳ ಎಲ್ಲ ಸಬ್ಜೆಕ್ಟ್ಸ್ಗಳ ಮೇಲೂ ಅದಾವು, ಬರೀ GK ಮೇಲೆಲ್ಲ, ಎಲ್ಲ ಸಬ್ಜೆಕ್ಟ್ಸ್ಗಳ ಮೇಲೂ ಕೂಡ ಅವರು ಕ್ವಿಜ್ ಕ್ವಶನ್ಸ್ಗಳನ್ನು ಕೇಳ್ತಿರ್ತಾರೆ. ಸೈಕಾಲಜಿ ಆಗಿರ್ಬೋದು, ಮ್ಯಾಥ್ಸ್ ಇಲ್ಲ, ಉಳ್ಕಿದ ಎಲ್ಲ ಸಬ್ಜೆಕ್ಟ್ಸ್ ಮೇಲೆ ಅದಾವು, ಕ್ವಿಜ್ಗಳು ಅದಾವು. ನಾನು ಇನ್ನೂವರೆಗೂ ಇಂಗ್ಲೀಷನ್ನು ನೋಡಿಲ್ಲ, ಇಂಗ್ಲೀಷ್ ಹಾಕಿರಲಿಲ್ಲ ಇನ್ನೂವರೆಗೂ ಕೂಡ, ಅದನ್ನು ಕೂಡ ಅಟೆಂಡ್ ಮಾಡಿಲ್ಲ. ನೋಡ್ಬೇಕು, ಯಾವುದಾದ್ರೂ ಸರ್ಚ್ ಮಾಡಿ ಅದನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು. ಯಾಕಂದ್ರೆ ಹೆಚ್ಚು ಎಷ್ಟು ನಾವು ಕ್ವೆಶನ್ಸ್ಗಳನ್ನು ತಪ್ಪು ಮಾಡಿದಾಗನೇ ಆ ತಪ್ಪಿನ ಅರಿವಾಗೋದು. ಯಾವುದಾದ್ರೂ ಓ ನಾ ಇದು ತಪ್ಪು ತಿಳ್ಕೊಂಡಿದ್ನಲ್ಲ ಅಂತಂದು ಅವಾಗ ನಾವು ಕರೆಕ್ಟ್ ಮಾಡ್ಕೊಳ್ಳೋಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಅನ್ಬೋದು ಕ್ವಿಜ್ ಅನ್ನೋದು. ಮತ್ತು ಲಾಸ್ಟಲ್ಲಿ ಅದ್ರ ಜೊತೆಗೆ ಕ್ವಿಜ್ ಕಾಂಪಿಟೇಷನ್ ಆದಮೇಲೆ ಅಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಅನ್ನುವಂಥದ್ದು ಕೂಡ ಇದು ಮಾಡ್ತಾರೆ, ಡಿಕ್ಲೇರ್ ಮಾಡ್ತಾರೆ ಲಾಸ್ಟಲ್ಲಿ. ಅದರಲ್ಲಿ ಸೆಕೆಂಡ್, ಥರ್ಡ್ ಮತ್ತು ಫಸ್ಟ್ ಪ್ಲೇಸನ್ನು ತಗೊಂಡಿನಿ ನಾನು. ಫಸ್ಟಿಗೆ ಥರ್ಡ್ ಇತ್ತು, ಆಮೇಲೆ ಒಂದು ಮೂರು ನಾಲ್ಕು ಕ್ವಿಜ್ಗಳಲ್ಲಿ ಸೆಕೆಂಡ್ ಪ್ಲೇಸ್ ತೊಗೊಂಡಿನಿ ಮತ್ತು ಇನ್ನೊಂದೆರಡು ಇದ್ರೊಳಗೆ ಫಸ್ಟ್ ಪ್ಲೇಸನ್ನು ತೊಗೊಂಡಿನಿ. ಖುಷಿ ಆಗ್ತೈತೆ ಆ ರೀತಿ ಕ್ವಿಜ್ ಕಾಂಪಿಟೇಷನಲ್ಲಿ ತೊಗೊಂಡಾಗ. ಅಲ್ಲಿ ನಮ್ಮ ಸೆಲ್ಫ್ ಎನ್ಲೈಸ್ ಮಾಡ್ಕೊಳ್ಳೋದಕ್ಕೆ ಒಂದು ಬೆಸ್ಟ್ ಪ್ಲ್ಯಾಟ್ಫಾರ್ಮ್ ಅನ್ಬೋದು. ನೆಕ್ಸ್ಟ್ ಸೈಕಾಲಜಿ ಆದಮೇಲೆ ನಾನು ತೊಗೊಂಡಿರುವಂತಹ ವಿಷಯ ಕಂಪ್ಯೂಟರ್. ಇದೆಲ್ಲ ಆಲ್ಮೋಸ್ಟ್ 6:30 ಹಿಡಿದು 9:30 ತನಕ ಓದ್ಕೊಂಡಿರ್ತೀನಿ. ಒಂದೊಂದು ಸಬ್ಜೆಕ್ಟಿಗೆ 1.5 ತಾಸು ಅಥವಾ ಅದ್ರೊಳಗೆ 1 ತಾಸು 15 ನಿಮಿಷ, 1.5 ತಾಸು ನಡುವೆ ಈ ರೀತಿ ಯಾವುದಾದ್ರೂ ಕ್ವಿಜ್ ಬಂತಂದ್ರೆ ಅದನ್ನು ಕೂಡ ಅಟೆಂಡ್ ಮಾಡ್ತಿರ್ತೀನಿ ಟೆಲಿಗ್ರಾಮಲ್ಲಿ. ಅಲ್ಲೊಂದು 10-15 ನಿಮಿಷ ಹೋಗ್ತೈತಿ. ಟೋಟಲಿ ಒಂದು 3 ತಾಸು ಸಂಜೆನಾಗ ಅಭ್ಯಾಸ ಆಗ್ತೈತಿ. ಮಧ್ಯಾಹ್ನದ ಹೊತ್ತಿನಲ್ಲಿ ಒಂದು 2 ತಾಸಾದರೂ ಅಭ್ಯಾಸ ಮಾಡ್ಕೋತೀನಿ. ಲೇಟ್ ನೈಟಲ್ಲಿ ಅಟ್ಲೀಸ್ಟ್ 1 ಅವರ್ ಆದ್ರೂ ಓದ್ಕೋತೀನಿ. 12ರಿಂದ 1, 1:15 ಅಥವಾ ಇನ್ನೂ ನಿದ್ದೆ ಬರಲಿಲ್ಲ, ಮಧ್ಯಾಹ್ನ ಏನಾದರೂ ನಿದ್ದೆ ಚಲೋತ್ನಂಗೆ ಆಗಿತ್ತಂದ್ರೆ 2ರ ತನಕ ಕೂಡ ಕುಂತಿರ್ತೀನಿ. ಮತ್ತು ಬಹಳಷ್ಟು ಜನ ನೀವು ಓವರ್ ನೈಟ್ ಕೂಡ್ತಿರಲ್ಲ, ನಿಮ್ಗೆ ಓದಕ್ಕೆ ಬೇಸ್ರ ಬರಲ್ಲೇನು, ನಮ್ಗೆ 10, 10:30 ಆದ್ರೆ ನಿದ್ದೆ ಬರ್ತದೆ ಅಂತೇಳಿ ಭಾಳಷ್ಟು ಜನ ಕಮೆಂಟ್ ಮಾಡಾಕ್ತಿದ್ರು. ಅದು ನಮ್ಮ ಮನೆ ವಾತಾವರಣಕ್ಕೆ ನನ್ಗೆ ರೂಢಿ ಆಗಿಬಿಟ್ಟೈತಿ. ನಾವಂತೂ 12 ಗಂಟೆ ತನಕ ಡೈಲಿ ಎಚ್ಚರ ಇದ್ದೇ ಇರ್ತೀವಿ. ಅದಾದಮೇಲೆ ಸ್ವಲ್ಪ ನಾನು ಅದನ್ನೇ ಎಕ್ಸ್ಟೆಂಡ್ ಮಾಡಿಕೊಂಡು ಹೆಂಗಿದ್ರು 12 ಗಂಟೆಗೆ ಮಕ್ಕೊಂಡ್ರೂ ನನಗೆ 5 ಗಂಟೆಗೆ ಏಳೋಕ್ಕಾಗಲ್ಲ ಅಲ್ಲಿ. ಯಾಕಂದ್ರೆ ನಿದ್ದೆ ಪೂರ್ಣ ಆಗೋದಿಲ್ಲ 5 ಗಂಟೆಗೆ. ಇನ್ನೂ ಒಂದು 1.5 ತಾಸು ರಾತ್ರಿನೇ ಅಭ್ಯಾಸ ಮಾಡ್ಕೊಂಡ್ನಿ ಅಂತಂದ್ರೆ ಸ್ವಲ್ಪ ಬೆಳಿಗ್ಗೆ ಲೇಟ್ ಆದ್ರೂ ಆರಾಮಾಗಿ ಮುಂಜಾನೆ ಎದ್ದು ಓದಬೇಕನ್ನೋ ಟೆನ್ಷನ್ ಇರಲ್ಲ. ನಾನು 12 ಗಂಟೆಗೆ ಟೆನ್ಷನಲ್ಲೇ ಮನ್ಕೋಬೇಕು, ಮತ್ತು ಟೆನ್ಷನ್ ಒಳಗೆ ಏಳಬೇಕು, ಟೈಮ್ ಆಯ್ತು ಟೈಮ್ ಆಯ್ತು ಅನ್ಕೋತ. ಅದಕ್ಕೆ ಅಭ್ಯಾಸ ಮಾಡಿ ಮನ್ಕೊಂಡೆ ಅಂದ್ರೆ ಟೆನ್ಷನ್ ಫ್ರೀ ಆಗಿ ನಿದ್ದೆ ಮಾಡಿ ಬೆಳಗ್ಗೆ ಸ್ವಲ್ಪ 6:30 ತನಕ ಎದ್ರೂ ಕೂಡ, 6:30 ಒಂದೊಂದು ಸರ್ತಿ 7 ಆಗ್ತೈತಿ. ಯಾಕಂದ್ರೆ ಬೆಳಿಗ್ಗೆ ಬೇಗ ಬೇಗ ಮುಗಿಸ್ಕೊಂಬಿಡ್ತೀನಿ, 9ರ ತನಕ ಅವ್ರಿಗೆ ರೆಡಿ ಮಾಡ್ತೀನಿ. ಓದೋದ್ರ ಸಲುವಾಗಿ 6 ಗಂಟೆ 6:15ಕ್ಕೆ ಏಳ್ತಿದ್ವಿ, ಬಟ್ ಒಂದು 1 ಅವರ್ ಜಾಸ್ತಿ ತೊಗೋತೀನಿ, 7 ಗಂಟೆಗೆ ಏಳ್ತೀನಿ. 6:30ಗೂ ಏಳಕ್ಕೆ ಪ್ರಯತ್ನ ಮಾಡ್ತೀನಿ. ಸ್ವಲ್ಪ ಇನ್ನೂ ನಿದ್ದೆ ಆಗಿರಲಿಲ್ಲ ಅಂದರೆ 7 ಗಂಟೆಗೆ ಏಳ್ತೀನಿ. ಸ್ವಲ್ಪ ಮೈಂಡ್ ಫ್ರೀ ಆಗಿ ಏಳೋದಕ್ಕೆ ಒಂದು ಚಾನ್ಸ್ ಸಿಗ್ತೈತಿ. ರಾತ್ರಿ ನಾನು 1, 1:30 ತನಕ ಓದಿದ್ನಿ ಅಂತಂದ್ರೆ ಬೆಳಿಗ್ಗೆ ಎದ್ದು ಮತ್ತೆ ನನ್ನ ತಲೆ ಒಳಗೆ ಕೆಲಸ ಮಾಡ್ಬೇಕು ಅನ್ನೋದೊಂದೇ ಕಾನ್ಸೆಪ್ಟ್ ಓಡಾಡ್ತಿರ್ತೈತಿ. ಅದಕ್ಕೋಸ್ಕರ ಸ್ವಲ್ಪ ರಾತ್ರಿನೇ ಓದೋದು ಮುಗ್ಸೋಕೆ ಪ್ರಯತ್ನ ಮಾಡ್ತೀನಿ. ಅದು ನೀವು ಅದೇ ರೊಟೀನ್ ಮಾಡಬೇಕು ಅಂತಲ್ಲ. ನೀವು ಬೆಳಿಗ್ಗೆ ನೆಶಿಗ್ನಾಗ ಏಳೋದು ನಿಮ್ಗೆ ರೂಢಿ ಇತ್ತಂದ್ರೆ, 4 ಗಂಟೆ 5 ಗಂಟೆಗೆ ಏಳೋದು ರೂಢಿ ಇತ್ತಂದ್ರೆ, ನೀವು ಜಲ್ದಿ ಮನ್ಕೊಂಡು 10, 10:30 ತನಕ ಮನ್ಕೊಂಡು ಬೆಳಿಗ್ಗೆ ಆದಷ್ಟು ಜಲ್ದಿ ಏಳೋದು ಒಳ್ಳೆಯದು.
ಆದ್ರೆ ನನಗೆ ನೆಶಿಗ್ನಾಗ ಎದ್ದು ಓದೋದು ರೂಢ ಇಲ್ಲ. ಯಾಕೋ ಏನೋ ನಿದ್ದೆ ಬಂದುಬಿಡ್ತೈತಿ ಆ ಟೈಮಲ್ಲಿ. ಇನ್ನೂ ನೈಟ್ ಕೂಡ್ತೀನಿ, ಬಟ್ ನೆಶಿಗ್ನಾಗ ಓದೋಕ್ಕಾಗಲ್ಲ, ಅದು ರೂಢಿ ಮೇಲೆ ಹೋಗ್ತೈತೆ ಅಷ್ಟೇ. ಅದಕ್ಕೆ ಭಾಳಷ್ಟು ಜನ ಕಮೆಂಟ್ ಮಾಡಿದರು, ನೀವು ಲೇಟ್ ನೈಟ್ ಸ್ಟಡಿ ಮಾಡ್ತೀರಿ, ನಿಮಗೆ ನಿದ್ದೆ ಬರಲ್ಲೇನು ಅಂತಂದು. ಒಬ್ಬರು ರೂಢಿ ಮೇಲೆ ಹೋಗ್ತದಲ್ಲ, ನಾವು ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿವಿ. ಲೇಟಾಗಿ ಬರೋದ್ರಿಂದ, ಮನೆಗೆ ಊಟಕ್ಕೆ ಲೇಟಾಗಿ ಬರೋದ್ರಿಂದ ಅವರಿಗೆಲ್ಲ ಊಟಕ್ಕೆ ಕೊಟ್ಟು ಎಲ್ಲ ಹತ್ತಿಟ್ಟು ಮನ್ಕೋಬೇಕಂತಂದ್ರೆ 11:45 12 ಗಂಟೆ ಆಗ್ತೈತಿ. ಅದಕ್ಕೋಸ್ಕರ ಈ ರೀತಿ ನನ್ನ ಅಭ್ಯಾಸದ ರೊಟೀನ್ ನಡೆದೈತಿ. ನಾನೀಗ ಕಂಪ್ಯೂಟ್ರಲ್ಲಿ ನಿಮ್ಗೆ ಟೆಲಿಗ್ರಾಮಲ್ಲಿ MS Excel complete ಆಯಿತು ಅಂತ ಹಾಕಿದ್ದೆ. ಬಟ್ ಅದು ನಾನು MS Excel part 1 complete ಆಯಿತು ಅಂತ ಹಾಕಬೇಕಾಗಿತ್ತು. ಬಟ್ MS Excel complete ಆಯಿತು ಹಾಕೀನಿ. ಇನ್ನೂ 2 ವಿಡಿಯೋಸ್ಗಳು ಅದಾವು, ಅದನ್ನು ಕಂಪ್ಲೀಟ್ ಮಾಡ್ಕೋಬೇಕು. ಈಗ ನಾನು MS Excel part 1 ನಾನು ಓದ್ಕೊಳ್ಳೋಕತ್ತೀನಿ. ತುಂಬಾ ಈಸಿ ಮೆಥಡಲ್ಲಿ ಸುನಿಲ್ ಚವ್ಹಾಣ್ ಸರ್ ಹೇಳ್ಕೊಟ್ಟಾರ. ಪ್ಲೀಸ್ ಎಲ್ಲರೂ ಕೂಡ ಅದನ್ನು ನೋಡಿಕೊಂಡು ಅಭ್ಯಾಸ ಮಾಡಿರಿ. ನನಗಂತೂ ತುಂಬಾ ಚಲೋ ಅನ್ಸೈತಿ ಇದು ಚಾನಲ್ನಲ್ಲಿ ಈ ವಿಡಿಯೋಸ್ಗಳು. ಟೋಟಲಿ 24 ವಿಡಿಯೋಸ್ಗಳಲ್ಲಿ ಆಲ್ಮೋಸ್ಟ್ ನಾನು 14-15 ವಿಡಿಯೋಸ್ಗಳನ್ನು ಕಂಪ್ಲೀಟ್ ಮಾಡ್ಕೊಂಡೀನಿ. ಇನ್ನೊಂದು 8-9 ವಿಡಿಯೋಸ್ಗಳದಾವೆ. ಇನ್ನೊಂದು ಮ್ಯಾರಥಾನ್ 3 ತಾಸಿಂದ ಐತಿ MS power point. ಅದು ಒಂದು 2-3 ದಿವಸ ಹೋಗ್ತೈತಿ. ಒಂದೊಂದು ಅವರ್ ಅಂತಂದ್ರೂ 3 ದಿವಸ ಹೋಗ್ತೈತಿ. ಉಳ್ಕಿದ್ದು ಇನ್ನೊಂದು 5-6 ವಿಡಿಯೋಸ್ಗಳು ಉಳಿತಾವೆ. ಟೋಟಲಿ ಇನ್ನೂ 8-9 ದಿವಸನಾದರೂ ಹೋಗ್ತೈತಿ. ಅದೆಲ್ಲ ಆಯಿತು ಅಂತಂದ್ರೆ ಪೂರ್ತಿ ನಾನು ಫೆಬ್ರವರಿ 15ರೊಳಗೆ ಅಂತ ಅಂದ್ಕೊಂಡೀನಿ, ಅಷ್ಟರೊಳಗೆ ಆಗೇ ಆಗ್ತೈತಿ, ತೊಂದರೆ ಇಲ್ಲ, ಮುಗಿಸ್ಕೋತೀನಿ. ಅದಾದಮೇಲೆ ರಿವಿಷನ್ ಸ್ಟಾರ್ಟ್ ಮಾಡ್ಕೋತೀನಿ. ಈ ರೀತಿ ಕಂಪ್ಯೂಟ್ರನ ಅಭ್ಯಾಸಕ್ಕೆ ಒಂದು ಐಡಿಯಾ ಹಾಕ್ಕೊಂಡೀನಿ ನಾನು, ನೀವು ನಿಮ್ಮದೇ ಆದ ರೀತಿಯಲ್ಲಿ. ಬಟ್ ಕಂಪ್ಯೂಟ್ರ್ ಮಾತ್ರ ನೀವು ಎನಿ ಕಂಡೀಷನ್ ಓದ್ಕೊಳ್ಳೇಬೇಕು PSTRದವರು. ಯಾಕಂತಂದ್ರೆ 25 ಮಾರ್ಕ್ಸಿಗೆ ನಾವು ಅಟೆಂಡ್ ಮಾಡಬೇಕು ಎಕ್ಸಾಮನ್ನು. ಅದಕ್ಕೋಸ್ಕರ ಅದನ್ನ ಕಂಪ್ಲೀಟಾಗಿ ನೀಟಾಗಿ ಓದ್ಕೊಳ್ರಿ ಎಲ್ಲರೂ ಕೂಡ. ಮತ್ತು ಬುಕ್ಸ್ಗಳ ಬಗ್ಗೆಯೂ ಕೂಡ ಕೇಳಿದ್ರಿ, ಫೋಟೋಸ್ ಕಳ್ಸಂದಿದ್ರಿ, ಪರ್ಸ್ನಲ್ ಮೆಸೇಜ್ ಮಾಡಿ, ಅಲ್ಲಿನೂ ಕೂಡ ಎಲ್ರಿಗೂ ಫೋಟೋ ಕಳ್ಸೀನಿ. ಮತ್ತು ಇನ್ನೊಂದು ಬುಕ್ ಹೇಳಿದ್ದೆ ನಾನು ನಿಮ್ಗೆ, ಕಂಪ್ಯೂಟರ್ ಜ್ಞಾನ ಅಂಥೇಳಿ. ಅದರಲ್ಲಿ ಟೋಟಲಿ 1850 ಕ್ವಶನ್ಸ್ ಅದಾವೆ. ಅಂದರೆ ಎಲ್ಲ ಇಯರ್ ವೈಸ ಯಾವ್ಯಾವ ಎಕ್ಸಾಮಿಗೆ ಕೇಳಾರ ಎಲ್ಲ ಕೊಟ್ಟಾರ. ಅದನ್ನು ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ಫಸ್ಟಿಗೆ ಕಂಪ್ಯೂಟ್ರ್ ಎಲ್ಲ ಚಾಪ್ಟರ್ಸ್ಗಳನ್ನು ಮುಗಿಸ್ಕೊಂಡು ಆ ಕ್ವಶನ್ ಬ್ಯಾಂಕನ್ನು ನೀವು ಬಿಡಿಸೋದ್ರಿಂದ ಪೂರ್ತಿ ಪರ್ಫೆಕ್ಟ್ ಆಗಿಬಿಡ್ತೀವಿ. ನಾನು ಭಾಳಷ್ಟು ನನಗೆ ಯೂಸ್ಫುಲ್ ಆಗೈತಿ. ಅದು ಆಯಿತು, ಕಂಪ್ಯೂಟರ್ ಸಾಕ್ಷರತೆ ಪುಸ್ತಕ ಆಯಿತು ಮತ್ತು MG academy ಮೂರೂ ಕೂಡ ತುಂಬಾ ಯೂಸ್ಫುಲ್ಲಾಗಿ ಒಳ್ಳೆಯ ಜ್ಞಾನವನ್ನು ಕೊಟ್ಟವು ನನಗೆ. ನಾನು ಸುನೀಲ್ ಚವ್ಹಾಣ್ ಸರ್ಗೆ ಒಂದು ನಂಬರ್ ಸಿಕ್ತಂದ್ರೆ ಸಪ್ರೇಟಾಗಿ ಮೆಸೇಜ್ ಮಾಡಿ ಧನ್ಯವಾದಗಳನ್ನು ಹೇಳಬೇಕು ಅಂತ ಅಂದ್ಕೊಂಡೀನಿ. ನೋಡೋಣ ಸಿಕ್ತು ಅಂತಂದ್ರೆ.
ಮತ್ತು GKಗೋಸ್ಕರ ನಾನು SR education ma'am ಅವ್ರದ್ದು ಹೇಳಿದೆ. ಅವರ ವಿಡಿಯೋಸ್ಗಳನ್ನು ಕೂಡ ತುಂಬಾ ಇಂಪಾರ್ಟೆಂಟ್ ಅದಾವು. ಅವರು ಒತ್ತಿ ಒತ್ತಿ ಅವರ ಧ್ವನಿ ಮೊದಲೇ ಜೋರದ, ಎಲ್ಲರಿಗೂ ಗೊತ್ತಿರಬೇಕು. ಎಕ್ಸಾಮ್ದಲ್ಲಿ ನನ್ನ ಅನುಭವ ಹೆಂಗಾಗೈತೆ ಅಂತಂದ್ರೆ, ಆನ್ಸರ್ಗಳನ್ನು ನೋಡಿದಾಗ ಅವ್ರು ಹೇಳಿರುವಂತಹ ಪಾಠವನ್ನೇ ಕೇಳಿದ್ದು ಕಿವಿ ಒಳಗೆ ಬಂದಂಗೆ ಆಗ್ತಿತ್ತು. ಅದನ್ನು ನೋಡೇ ಎಷ್ಟೋ ಆನ್ಸರ್ಸ್ಗಳನ್ನು ಹಾಕಿ ನಾನು. ಅಂದ್ರೆ ಅವ್ರು ಹೇಳಿರುವಂತಹ ರೀತಿ ಅಂದ್ರೆ ಒತ್ತಿ ಒತ್ತಿ ಅದನ್ನೇ ಹೊಳ್ಳೆ ಮೊಳ್ಳೆ ಹೇಳ್ತಿದ್ರಲ್ಲ, ಹೀಗಾಗಿ ಅವೆಲ್ಲ ನೆನಪಿಟ್ರು ಇರ್ತಾವೆ, ಕೇಳಿದ್ದ ಪಾಠಗಳು ನೆನಪಿರ್ತಾವು. ಅದನ್ನು ನಾವು ಹೆಚ್ಚು ಹೆಚ್ಚು ಕೇಳೋದು, ಓದೋದು ಎರಡನ್ನೂ ಕೂಡ ಮಾಡಿದ್ವಿ ಅಂತಂದ್ರೆ ಆರಾಮಾಗಿ ನಾವು ಎಕ್ಸಾಮನ್ನು ಈಸಿ ಮೆಥಡಲ್ಲಿ ಫೇಸ್ ಮಾಡ್ಬೋದು.
ಮೂರು ರೀತಿ ಅಂತ ಏನಂದ್ರೆ ಒಂದು ಕಂಟ್ರೋಲ್ ಈ ಮೂಲೆ ಇರ್ತಾವೆ, ಆ ಮೂಲೆ ಇರ್ತಾವೆ, ಈಚೆ ಹಿಂಗ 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 ಇರ್ತಾವ. ಇನ್ನ ಕ್ವಿಕ್ ಆಕ್ಷನ್ ಟೂಲ್ ಬಾರ್ದಲ್ಲಿ ಮೂರು ಇರ್ತಾವ ಸಾಮಾನ್ಯವಾಗಿ. ಯಾವ್ಯಾವಂದ್ರೆ ಒಂದು ಸೇವ್ ಇರುತ್ತೆ, ಅಂಡೋ ಇರುತ್ತೆ, ಮತ್ತೆ ಯಾವ್ದು ಇರುತ್ತೆ? ರೀಡೋ ಇರುತ್ತೆ. ಸೇಮ್ ವರ್ಡ್ ಹೆಂಗೆ save, control plus S, redo control plus Y, control plus S, control plus Y, control plus Z ಅಂತ. Undo control plus Z, redo control plus Y ಅಂತ. ಇಷ್ಟು ತಾವು ನೆನಪನ್ನ ಇಟ್ಕೊಳ್ಳಿ. ಫಾರ್ಮುಲಾ ಬಾರ್ದಲ್ಲಿ ಯಾವ
ಎಕ್ಸ್ ನ ಬೆಲೆ ಎಷ್ಟು, ವೈ ನ ಬೆಲೆ ಎಷ್ಟು ಅಂತ ನಾವು ಕಂಡುಹಿಡಿಬೇಕು. ಸೊ ಎಕ್ಸ್ ನ ಬೆಲೆ ಬೇಕಂದ್ರೆ ನೋಡ್ರಿ, ಫಸ್ಟ್ ಏನ್ ಮಾಡೋಣ ಅಂದ್ರೆ ನಾವು ಇಲ್ಲಿ ವೈ ಪಕ್ಕದಲ್ಲಿ ವೈ ನ ಸಹಗುಣಕ ಕೋಎಫಿಷಿಯಂಟ್ 4 ಇದೆ ಅಂದ್ರೆ.
ಸೊ ಅದಾದಮೇಲೆ ನಾನು ಲೇಟ್ ನೈಟ್ ಸ್ಟಡಿಯಲ್ಲಿ ಇವತ್ತು ತಗೊಂಡಿರುವಂತಹ ವಿಷಯ ಮ್ಯಾಥ್ಸ್. ಕರ್ನಾಟಕ ಅಕಾಡೆಮಿಯಲ್ಲಿ, ಸ್ಪರ್ಧಾ ಕರ್ನಾಟಕ ಅಕಾಡೆಮಿಯಲ್ಲಿ ಮಲ್ಲಿಕಾರ್ಜುನ್ ಸರ್ ವಿಡಿಯೋಸ್ಗಳು ನನಗೆ ತುಂಬಾ ಇಷ್ಟ. ಅವರು ಕ್ವಶನ್ ಆನ್ಸರ್ಸ್ಗಳನ್ನು ಬಿಡಿಸ್ತಿರ್ತಾರೆ. ಪ್ರತಿಯೊಂದು ಕ್ವಶನ್ ಆನ್ಸರ್ ವಿಡಿಯೋಸ್ಗಳನ್ನು ನಾನು ನೋಡಿ ಫಸ್ಟಿಗೆ ನಾನು ಬಿಡ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಆಲ್ಮೋಸ್ಟ್ ಕರೆಕ್ಟ್ ಮಾಡಿರ್ತೀನಿ, ಇಲ್ಲಂತಿಲ್ಲ. ಸ್ವಲ್ಪ ಮೆಥಡ್ ಚೇಂಜ್ ಇರ್ತಾವೆ. ಮೆಥಡ್ ಚೇಂಜ್ ಆದ್ರೂ ಕೂಡ ಉತ್ತರ ಮಾತ್ರ ಕರೆಕ್ಟ್ ಬಂದಿರ್ತೈತಿ. ಅವರು ಹೇಳಿರೋ ನಾನು ನೋಡ್ತಿರ್ಬೋದು ನೀವು, ನಾನು ಬಿಡಿಸಿರುವಂತಹ ಮೆಥಡ ಸ್ವಲ್ಪ ಅದರಲ್ಲೇ ಸ್ವಲ್ಪ ಚೇಂಜ್ ಇರ್ತದೆ ಅಷ್ಟೇ. ಬಟ್ ಎರಡೂ ಕೂಡ ಸೇಮ್ ಇರ್ತೈತಿ. ಅವರ ವಿಡಿಯೋಸ್ಗಳನ್ನು ನೋಡಿನೇ ನಾನು ಡೈಲಿ ಮ್ಯಾಥ್ಸನ್ನು ಪ್ರಾಕ್ಟೀಸ್ ಮಾಡ್ಕೋತೀನಿ. ಈ ರೀತಿ ಡೈಲಿ ಅಂದ್ರೆ ಈಗ ಅಪ್ಡೇಟ್ ಅವರು ಒಂದು 2-3 ದಿವ್ಸಕ್ಕೊಂದು ವಿಡಿಯೋ ಹಾಕಿರ್ತಾರೆ ಮ್ಯಾಥ್ಸ್ ಬಗ್ಗೆ, ಅದನ್ನೆಲ್ಲ ಬಿಡಿಸ್ತೀನಿ. ಅವರು ರೀಸೆಂಟಾಗಿ ಹಾಕಿರುವಂತಹ PSTRಗೆ ಸಂಬಂಧಪಟ್ಟಂತಹ ಎಲ್ಲ ವಿಡಿಯೋಸ್ಗಳನ್ನು ಕೂಡ, ಪ್ರತಿಯೊಂದು ವಿಡಿಯೋವನ್ನು ಕೂಡ ನಾನು ನೋಡಿ ಎಲ್ಲ ಕ್ವೆಶನ್ ಆನ್ಸರ್ಸ್ಗಳನ್ನು ಬಿಡಿಸ್ತೀನಿ. ಜೊತೆಗೆ ಹೊಸ ಟ್ರಿಕ್ಸ್ಗಳೇನಾದರೂ ಗೊತ್ತಾಗಿ ಆಗ್ತಾವೆ. ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಹೊಸದೊಂದು ಏನಾದರೂ ನಾವು ಕಲಿತೇ ಕಲಿತೀವಿ.
ಮ್ಯಾಥ್ಸ್ ಆದಮೇಲೆ ಇನ್ನೂ ಸ್ವಲ್ಪ ಕನ್ನಡ ಓದ್ಕೊಂಡ್ರಾಯ್ತು ಅಂತೇಳಿ ಒಂದು 10-15 ನಿಮಿಷ, ಯಾಕಂದ್ರೆ ಅದು ಕೇವಲ ಒಂದು 40 ನಿಮಿಷದ ವಿಡಿಯೋ ಇತ್ತು, ಬೇಗ ಮುಗಿದೋಯ್ತು. ಅದಕ್ಕೋಸ್ಕರ ನಾನು ಇನ್ನೂ ಟೈಮ್ ಐತೆ ಅಂಥೇಳಿ ಸ್ವಲ್ಪ ಕನ್ನಡ ಬುಕ್ಕ ಹಳೇದಿತ್ತು ನನ್ನ ಮಗಂದು, ಆ ಬುಕ್ಕನ್ನು ನೋಡಿ ಕವಿ ಕಾವ್ಯ ಪರಿಚಯವನ್ನು ನೋಟ್ ಮಾಡ್ಕೊಳಕ್ತಿದ್ದೆ. ನೋಟ್ ಮಾಡ್ಕೊಳ್ಳೋ ಉದ್ದೇಶ ಏನಂತಂದ್ರೆ, ನಾವು ನೋಡಿ ಓದಿ ಬರೆಯೋದ್ರಿಂದ ಅಲ್ಲಿ ನಮ್ಗೆ ಅರ್ಧ ಬೈಹಾರ್ಟ್ ಆಗಿಬಿಡ್ತಾವೆ, ಹಾಂ ಇಲ್ಲಿತ್ತು ಅಂಥೇಳಿ ಸ್ವಲ್ಪ ಮನಸ್ಸಿನ ಇದ್ರೊಳಗೆ ಆ ಚಿತ್ರ ಮೂಡಿರ್ತಾವೆ, ಯಾವ ಪಾಠದಲ್ಲಿ ನೋಡಿದ್ವಿ, ಎಲ್ಲಿ ನೋಡಿದ್ವಿ ಅಂಥೇಳಿ. ಅದಕ್ಕೋಸ್ಕರ ನಾನು ಬರೆದು ಓದಿ ಬರಿತೀನಿ. ಈ ರೀತಿ ನಂದು ರೂಢಿ ಐತಿ. ಇವತ್ತು ನಾನು ಟೋಟಲಿ 5 ಸಬ್ಜೆಕ್ಟ್ಸ್ಗಳನ್ನು ಅಭ್ಯಾಸ ಮಾಡ್ದಂಗೆ ಆಯಿತು. ಸೈನ್ಸ್, ಕಂಪ್ಯೂಟರ್, ಸೈಕಾಲಜಿ ಮತ್ತು ಮ್ಯಾಥ್ಸ್ ಬಿಡಿಸ್ಕೊಂಡಿನಿ ಇವತ್ತು. ಸ್ವಲ್ಪ ಒಂದು 15-20 ನಿಮಿಷ ನಾನು ಕನ್ನಡವನ್ನು ನೋಡ್ಕೊಂಡಿನಿ, ಕವಿ ಕಾವ್ಯ ಪರಿಚಯ. ಇವತ್ತಿನ ಸ್ಟಡಿ ಈ ರೀತಿಯಾಗಿತ್ತು. ನಿಮಗೆಲ್ಲ ಹೆಲ್ಪ್ಫುಲ್ ಐತಂತ ಅಂದ್ಕೊಂಡು ಈ ವಿಡಿಯೋವನ್ನು ಅಪ್ಲೋಡ್ ಮಾಡಾಕ್ತೀನಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಒಂದು ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ಹೊಸದಾಗಿ ನೋಡಾಕ್ತಿದ್ರಿ ಅಂತಂದ್ರೆ ಎಲ್ಲರಿಗೂ ಕೂಡ ಗೃಹಿಣಿಯರಿಗೆ ಒಂದು ರೀತಿಯಾದಂತಹ ಮೋಟಿವೇಶನ್ ಈ ವಿಡಿಯೋಸ್ಗಳಿಂದ ಆಗಾಕತ್ತೈತಿ ಅಂತ ಹೇಳಿ ಬಹಳಷ್ಟು ಜನ ಕಮೆಂಟ್ ಮೂಲಕ ತಿಳಿಸಿದ್ದೀರಿ. ನಿಮಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಕನೆಕ್ಟ್ ಆಗಿರೋನು, ಒಳ್ಳೆ ರೀತಿಯಲ್ಲಿ ಅಭ್ಯಾಸ ಮಾಡೋಣ. ಏನಾದರೂ ಸಮಸ್ಯೆಗಳಿದ್ರೆ ಒಬ್ರಿಗೊಬ್ರು ಮಾತಾಡಿ ಅದನ್ನು ಅಂದರೆ ಮೆಸೇಜ್ಗಳ ಮೂಲಕ ಮತ್ತು ಕಮೆಂಟ್ಗಳ ಮೂಲಕ ತಿಳ್ಕೊಬೋದು. ಒಬ್ಬರ ಸಮಸ್ಯೆಯನ್ನು ಒಬ್ಬರು ತಿಳ್ಕೊಂಡು ಅದಕ್ಕೆ ಸಜೆಷನ್ ಪಡ್ಕೊಳ್ಳೋಣ ಅಂಥೇಳಿ ಈ ಮೂಲಕ ನಾನು ನಿಮಗೆಲ್ಲರಿಗೂ ಕೇಳ್ಕೊತೀನಿ. ಮತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಭಾಳ ಉದ್ದಕ್ಕೆ ಎಳೆಯೋದು ಬೇಡ, ಭಾಳ ಲಾಂಗ್ ಆಯ್ತು ಇವತ್ತು ಆ್ಯಕ್ಚುಲಿ ವಿಡಿಯೋಗಳು. ಯಾಕಂದರೆ 5 ಸಬ್ಜೆಕ್ಟ್ಸ್ಗಳನ್ನು ಓದಿದ್ನೆಲ್ಲ, ಸ್ವಲ್ಪ ವಿಡಿಯೋ ಲಾಂಗ್ ಆಯಿತು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋವನ್ನು ನೋಡೋದಕ್ಕೆ ಧನ್ಯವಾದಗಳು.